ಹಳೆಯ ಕಟ್ಟಡ ಹಾಗೂ ಬಂಡೆಗಳಿಂದ ಕಟ್ಟಿದ ಹಳೆಯ ಸೇತುವೆ ಒಡೆಯದೆ ಹೊಸ ಕಾಮಗಾರಿ ಮಾಡಿರುವವರ ವಿರುದ್ಧ ಗ್ರಾಮಸ್ಥರ ವಿರೋಧ. ಹೌದು, ಇದು ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಚೌಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಸವೇಶ್ವರ ಕಾಲೋನಿ ಸಮೀಪ ರಾಧಾಸ್ವಾಮಿ ಆಶ್ರಮದ ಮುಂಭಾಗದಲ್ಲಿ ಹಳೆಯ ಸೇತುವೆ. ಇದನ್ನು ಸಂಪೂರ್ಣವಾಗಿ ತೆರವುಗೊಳಿಸದೆ ಹಳೆಯ ಸೇತುವೆಯ ಮೇಲೆ ಕೇವಲ ಪಿಲ್ಲರ್ಗಳನ್ನು ಅಳವಡಿಸಿ ಕಾಮಗಾರಿ ನಡೆಸುತ್ತಿರುವವರ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂಜಿನಿಯರ್ ಹಾಗೂ ಗುತ್ತಿಗೆದಾರರ ವಿರುದ್ಧ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಳೆಯ ಸೇತುವೆ ಬಿರುಕು ಬಿಟ್ಟಿದ್ದು, ಪ್ರತಿನಿತ್ಯ ನೂರಾರು ಶಾಲಾ ಮಕ್ಕಳು ಹಾಗೂ ವಾಹನಗಳು ಸಂಚಾರ ನಡೆಸುತ್ತಿದ್ದು, ಜೀವ ಭಯದಿಂದ ಅಡ್ಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ಬೆನ್ನಲ್ಲೇ ಹೊಸ ಸೇತುವೆ ನಿರ್ಮಿಸಬೇಕಾದ ಅಧಿಕಾರಿಗಳು ಬೇಕಾಬಿಟ್ಟಿಯಂತೆ ತೇಪೆ ಹಾಕಲು ತಾತ್ಕಾಲಿಕವಾಗಿ ಅಸುರಕ್ಷಿತ ಕಾಮಗಾರಿ ಮುಂದಾಗಿರುವುದು ಘೋರ ಅನ್ಯಾಯ. ಇಂಥ ಕಳಪೆ ಕಾಮಗಾರಿ ಮಾಡಿದರೆ ಅನಾಹುತ ಸಂಭವಿಸಿದರೆ ಯಾರು ಹೊಣೆ? ಈಗಾಗಲೇ ಇದನ್ನು ಮನಗಂಡು ಇಂಜಿನಿಯರ್ ಹಾಗೂ ಗುತ್ತಿಗೆದಾರರು ಹಳೆ ಬಂಡೆ ಕಲ್ಲುಗಳಿಂದ ಕಟ್ಟಿದ ಹಳೆ ಸೇತುವೆಯನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ಹಾಗೂ ಗುಣಮಟ್ಟಕ್ಕೆ ಹೊಸ ಸೇತುವೆ ನಿರ್ಮಾಣ ಮಾಡಿ, ಇಲ್ಲವಾದಲ್ಲಿ ಇಲಾಖೆ ವಿರುದ್ಧ, ಜನಪ್ರತಿನಿಧಿಗಳ ವಿರುದ್ಧ ಹೋರಾಟವನ್ನು ತೀವ್ರಗೊಳಿಸುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಇದರ ಬಗ್ಗೆ ಗಮನ ಹರಿಸುವಂತೆ ಗ್ರಾಮಸ್ಥರು ಒತ್ತಾಯ.
ಇವಾಗ ಅಲ್ಲಿ ಪಿಲ್ಲರ್ ಹಾಕ್ತಾರಾ?
ಅಪ್ಪ, ಅವ್ರು ಏನು ಮಾಡ್ತಾರೆ ಗೊತ್ತಿಲ್ಲ, ಕಲ್ಲು ಕಟ್ಟಡ ಮಾಡ್ತಾರೆ ಗೊತ್ತಿಲ್ಲ. ನನಗೆ ಏನಪ್ಪ ಅಂದರೆ ಕ್ಲೀನಾಗಿ ಆ ಕಡೆ ಈ ಕಡೆ ವಾಲು ಕಬ್ಬು.
ನೋಡಿ, ಹಳೆ ಸೇತುವೆಗೆ ಹೊಸ ಪಿಲ್ಲರ್ಗೆ ರೆಡಿ ಮಾಡಿದ್ದಾರೆ. ಇದು ನೋಡಿ, ಇದೆಲ್ಲ ಭರ್ತಿ ಹೊಡೆಯೋದಕ್ಕೆ ರೆಡಿ ಮಾಡಿದ್ದಾರೆ. ಇದ್ರ ಮೇಲೆ ಕಾಂಕ್ ಇದನ್ನ ಭರ್ತಿ ಹೊಡಿತಾರಂತೆ. ನೋಡಿ, ಹಳೆ ಸೇತುವೆಗೆ ಹೊಸ ಪಿಲ್ಲರ್ಗೆ ರೆಡಿ ಮಾಡಿದ್ದಾರೆ. ಇದು ನೋಡಿ, ಇದೆಲ್ಲ ಭರ್ತಿ ಹೊಡೆಯೋದಕ್ಕೆ ರೆಡಿ ಮಾಡಿದ್ದಾರೆ. ಇದ್ರ ಮೇಲೆ ಕಾಂಕ್ ಇದನ್ನ ಭರ್ತಿ ಹೊಡಿತಾರಂತೆ.